ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಇವತ್ತು ಸಂಜೆ ಎಷ್ಟು ಟೈಮ್ ಈಗ ಏಳು ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ನನ್ನ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಬರ್ಡೇ ಅಂತೂ ಬಂದೇ ಬಂತು, ಮತ್ತು ನಾವೆಲ್ಲೋ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೋಸ್ಕರ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಶಾಪಿಂಗ್ ಹೋಗೋಣ ಅಂತ. ಅರುಣ್ ಈಗ ಡ್ಯೂಟಿ ಮುಗಿಸ್ಕೊಂಡು ಬರೋದ್ರೊಳಗಡೆ ನಾನು ರೆಡಿಯಾಗಿರ್ತೀನಿ, ಆಗ ಹೋಗಿ ಶಾಪಿಂಗು ಮಾಡ್ಕೊಂಡು ಬರೋದಷ್ಟೇ. ಅದಕ್ಕೋಸ್ಕರ ಅಂತಾರೆ ಈಗ ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಮನೆ ಕೆಲಸ ಇತ್ತು, ಹಾಗಾಗಿ ಎಲ್ಲ ಮುಗಿಸಿ ಸ್ನಾನ ಮಾಡಿ ರೆಡಿಯಾಗಿ ನಿಂತಿದ್ದೀನಿ. ಇನ್ನು ಶಾಪಿಂಗ್ ಹೋಗೋದೆ, ಶಾಪಿಂಗ್ ಮಾಡೋದೆ, ಅಲ್ಲಿ ಏನೇನು ಪರ್ಚೇಸ್ ಮಾಡಿದೆ ಅಂತ ಹೇಳಿಬಿಟ್ಟು ನಿಮ್ಗೆ ಅಲ್ಲಿ ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಅಂತಂದರೆ ಮನೆಗೆ ಬಂದು ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ಕಂಪ್ಲೀಟಾಗಿ ಅದ್ರ ಡೀಟೇಲ್ ಎಲ್ಲ ಹೇಳ್ತೀನಿ. ಪ್ರೈಸ್ ಏನಾಯಿತು, ಏನು ಪ್ಯಾಟ್ರನ್ ತೊಗೊಂಡೆ, ಇದು ಯಾವುದಕ್ಕೆ ತೊಗೊಂಡೆ, ಯಾಕೆ, ಏನು ಎತ್ತ ಅಂತ ಪೂರ್ತಿ ಹೇಳ್ತೀನಿ, ಓಕೆನಾ? ಓಕೆ, ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗಾಗಿ ನಾನು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಓಕೆನಾ?
ನಾನು ಈ ವಿಡಿಯೋನ ಶೂಟ್ ಮಾಡಿ ತುಂಬ ದಿನ ಆಗಿತ್ತು, ಆದರೆ ಅಪ್ಲೋಡ್ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ.
ಫೋಟೋ ತಗೋತಾಳೆ, ವಿಡಿಯೋ ಮಾಡ್ತಾಳೆ.
ಯಾವುದು ಆಫರ್ ಇಲ್ಲಲ್ಲ, ಯಾವ್ದಿಲ್ಲ ಆಫರು.
ಇಲ್ಲ ಆಯ್ತಲ್ಲ, ಯಾವುದಿಲ್ಲ ಅಮೃತ.
ನೋಡು ಬರೀ ಇದು ಟಾಪ್ ತೌಸಂಡ್ ತ್ರಿಬಲ್ ನೈನ್ ಐತೆ.
ನಿನ್ನ ಬರ್ಡೇ ಟೈಮಿಗೆ ಬಾ, ನಿನ್ನ ಮಗನ ಕರ್ಕೊಂಡು ನೀನು.
ಬರ್ಡೇ ಟೈಮ್ ಇನ್ನೆಷ್ಟು ದಿನ ಆಯ್ತು? ಇನ್ನು ನಾಲ್ಕೈದು ದಿನ ಆಯ್ತಲ್ಲಿ.
ಮತ್ತೆ ಇವಾಗ ಹೆಂಗೆ ಇದೆ ನೋಡು, ಎಷ್ಟಿದೆ?
How much?
Three two double nine.
Offer ಇಲ್ವಾ?
ಅದೇ ವೋಚರ್ ಕೊಡ್ತಾನೆ ಒಂದು. ಹಾಂ, ಚೆನ್ನಾಗಿ ಕಾಣಿಸುತ್ತಾ?
ಎರಡು ಒಂದೇ ತಾನೆ?
ಏ ಬೇರೆ ಬೇರೆ.
ಕಲರ್ ಬೇರೆ. ಅಂಬಿಕಾ ಚೆನ್ನಾಗಿದ್ದಾಳೆ ಅಂತ ಹೇಳಿ ಪಾಪು.
ಹ್ಞೂ, ಪಾಪುನು ಚೆನ್ನಾಗಿದೆ.
ನಾನಿಲ್ಲಿ ಮಧ್ಯ ಮಧ್ಯ ಸ್ವಲ್ಪ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಸಾಂಗ್ಸ್ ಮತ್ತು ಅಡ್ವರ್ಟೈಸ್ಮೆಂಟು ಅಲ್ಲಿ ಪ್ಲೇ ಆಗ್ತಾಯಿತ್ತು, ಅದರಿಂದ ಸುಮ್ಮನೆ ಕಾಪಿರೈಟ್ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ವಾಯ್ಸ್ ಮ್ಯೂಟ್ ಮಾಡ್ತಾಯಿದ್ದೀನಿ. ಮತ್ತು ಮಧ್ಯೆ ಮಧ್ಯೆ ನಮ್ಮ ಡಿಸ್ಕಷನ್ ಕೂಡ ನಡೀತಾ ಇತ್ತು. ಮತ್ತು ನನಗಿಲ್ಲಿ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ, ಸೊ ನೆಕ್ಸ್ಟ್ ಬೇರೆ ಏನಾದ್ರು ನೋಡೋಣ ಅಂದ್ಕೊಂಡು ಸ್ವಲ್ಪ ಇಲ್ಲಿ ಗೋಲ್ಡ್ ನೋಡೋಣ ಅಂದ್ಕೊಂಡು ನೋಡ್ತಾ ಇದ್ದೀವಿ.
ಹಾಂ,
ಇಷ್ಟ ಆಗ್ತಿಲ್ಲ.
ಲಾಸ್ಟ್ ಟೈಮ್ ಏನು ಕೊಡ್ಸಿದ್ರಿ ಅಮೃತ? ಲಾಸ್ಟ್ ಟೈಮ್
ಚಿನ್ನು ಈ ಥರ ಈ ಥರ
ಇದೇ ಥರ ನಮ್ಮ ಹುಡುಗಿ ತಗೊಂಡು ಬೇಡ ಅಂತ ಬಿಟ್ಬಿಟ್ಟು ರಿಂಗ್ ತಗೊಂಡಿದ್ದೀವರೆಲ್ಲ, ರಿಂಗೇ ತಗೊಳ್ಳೋ ಅಂತ.
ನೋಡಿ. ಇದು ಇದು ಕೊಡಿಸ್ಬಿಡು ಚಿನ್ನು ಸುಮ್ಮನೆ ನನಗೆ ಮಂಗಳಸೂತ್ರ.
ಯಾವ್ದನ್ನ? ಯಾವುದು ಮರಿ?
ಇದು ಫಸ್ಟ್ ಒನ್ ಇದೆಯಲ್ಲ,
ಫಸ್ಟ್ ಒಂದಿದೆ.
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ?
ಈಗೆಲ್ಲ ಸಿಟಿಲೆಲ್ಲ ಬಟ್ಟೆ ಬರಲಿ ಇದನ್ನೇ ಕೊಡಿಸ್ಬಿಡಿ ನೋಡ್ರಿ.
ಹಾಂ,
ಬಟ್ಟೆ ಬರಲು ಒಳ್ಳೆಗೆ ಇದನ್ನೇ ಕೊಡಿಸ್ಬಿಡಿ.
ಇದು ಡೈಮಂಡ್ ಕಟ್ಟಲ್ಲ
ಹ್ಞೂ, ಡೈಮಂಡ್ ಅದು ಸಖತ್ತಾಗಿದೆ ಮಾತ್ರ.
ಹೌದು.
ಕೊಡಿಸ್ಬಿಡಿ ಅತ್ತಾಗ ಇನ್ನೇನು.
ಕೊಡ್ತೀನಿ. ನಂಗೆ ಅದ್ರ ಬಗ್ಗೆ ತಿಳ್ಕೊಳ್ದೇನೆ ನಾನಂತ ಏನು ಕೊಡ್ ಜನಕ್ಕಲ್ಲ.
ಹಂಗಲ್ಲ, ನಮಗೆ ಗೊತ್ತಿರುತ್ತಲ್ವ ಅದ್ರ ವ್ಯಾಲ್ಯೂ. ನಮ್ಮ ಮಮ್ಮಿನೇ ಸಾಕು, ಇದೇನು ಹಾಂ.
ಅನ್ಕೊಳ್ಳೋರು ಅನ್ಕೊಂತಾರೆ ಮೇಡಮ್, ಅವ್ರಿಗೆ ಗೊತ್ತಿದ್ರೆ ಅವರು ಆ ಥರ ಅನ್ಕೊಳ್ಳಲ್ಲ ಅಷ್ಟೇ.
ಯಾರು ಅನ್ಕೊಳ್ಳಲ್ಲ, ಯಾರು ಯಾರು ಮಾತಾಡಲ್ಲ ಗೊತ್ತಿದ್ರೆ.
ಅಲ್ಲಿ
ಹಾಂ.
ಅಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮತ್ತು ಸ್ವಲ್ಪ ಮ್ಯಾಕ್ಸ್ಗೆ ಹೋಗಿ ಮತ್ತು ವಿಶಾಲ್ಗೆ ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಆನ್ the way ಬರಬೇಕಿದ್ರೆ ನಾನು ಶವರ್ಮ ತಿನ್ನಬೇಕು ಅಂತ ಅಂದೆ. ಬರಬೇಕಿದ್ರೆ ಬೋಗಾದಿ ರಿಂಗ್ ರೋಡ್ ಹತ್ರ ಶವರ್ಮ ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಶವರ್ಮ ತೊಗೊಂಡು ಈಗ ಮನೆಗೆ ಹೊರಟಿದ್ದೀನಿ. ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಓಕೆ, ಇವಾಗ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ. ಕೆಲವೊಂದು ಇಲ್ಲಿ ಮ್ಯಾಕ್ಸಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಕೆಲವೊಂದು ವಿಶಾಲಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಕೆಲವೊಂದು ಈಗ factory outlet, branded factory outlet ಹಾಕಿರ್ತಾರೆ ನೋಡಿ, ಅಲ್ಲಿ ತೊಗೊಂಡಿರೋದು. ಕೆಲವೊಂದು ಇದು ರಿಲಯನ್ಸಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ಇರೋದು ನಂದು ಒಂದೇ ಒಂದು ನಾನು ಪರ್ಚೇಸ್ ಮಾಡಿರೋದು, ಇನ್ನು ಮಿಕ್ಕಿದ್ದೆಲ್ಲ ಅದ್ಭುತ ಮತ್ತು ಅರುಣ್ದೇ ಇದೆ. ಹಾಗಾಗಿ ಅದು ಏನೇನು ಅಂತ ನಿಮಗೆ ಇವಾಗ ತೋರಿಸ್ತಾ ಹೋಗ್ತೀನಿ. ನೀವು ಆಗಲೇ ನೋಡಿದ್ರಲ್ಲ, ನಾನು ಒಂದು ಡೈಮಂಡು ಮಂಗಳಸೂತ್ರ ನೋಡಿದ್ದೆ ಅಂತ. ಬಟ್ ಅದು ಸ್ವಲ್ಪ ಕನ್ಫ್ಯೂಷನಲ್ಲಿದೆ, ತಗೊಳ್ಳೋದಾ ಬೇಡವಾ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ ಕೆಲವರು ಹೇಳ್ತಾರೆ ಈಗ ಡೈಮಂಡ್ ನಾವು ಪರ್ಚೇಸ್ ಮಾಡ್ತು ಅಂತ ಹೇಳಿದ್ರೆ ಅದನ್ನು ನಾವು ಮತ್ತೆ ನೆಕ್ಸ್ಟ್ ರಿಟರ್ನ್ಗೆ ಹಾಕಿದಾಗ ಹಂಡ್ರೆಡ್ ಪರ್ಸೆಂಟ್ ನಮಗೆ ಬೈಬ್ಯಾಕಾಗುತ್ತೆ ಅಂತ ಹೇಳ್ತಾರೆ. ಕೆಲವ್ರು ಏಯ್ಟಿ ಪರ್ಸೆಂಟ್ ಅಂತಾರೆ. ಅದೇ ಕನ್ಫ್ಯೂಷನಲ್ಲಿದ್ದೀವಿ. ನಾಳೆನೂ ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನಾಗುತ್ತೆ ನೋಡೋಣ. ಅರುಣ್ಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಅದ್ರ ಬಗ್ಗೆ ಎಲ್ಲ ಫಸ್ಟ್ ತಿಳ್ಕೊಂಡು ತೊಗೊಳ್ಳೋಣ ಅಂತ. ಯಾಕಂದರೆ ನಾವು ಫಸ್ಟ್ ಟೈಮು ಡೈಮಂಡ್ ಪರ್ಚೇಸ್ ಮಾಡೋಣ ಅಂದ್ಕೊಂಡು ಅದ್ರ ಬಗ್ಗೆ ನಮಗೆ ಝೀರೋ ನಾಲೆಡ್ಜು, ನಮ್ಗೇನಂದರೆ ಏನು ಬೇಸಿಕ್ಕು ನಮಗೇನು ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ತಿಳ್ಕೊಂಡು ತೊಗೊಳ್ಳೋಣ ಅಂದ್ಕೊಂಡು ಅದನ್ನೇನು ತೊಗೊಂಡಿಲ್ಲ ನಾನು. ಬಟ್ ಬಟ್ಟೆಗಳು ತೊಗೊಂಡಿದ್ದೀನಿ, ಅದೇನೇನು ಅಂತ ಹೇಳ್ಬಿಟ್ಟು ಇವಾಗ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಫಸ್ಟಿಗೆ ಈಗ ಅದ್ಭುತ ತೋರಿಸ್ಬಿಡ್ತೀನಿ. ಇದು ಅದ್ಭುತ ಒಂದು ಟೀ ಶರ್ಟ್ ತೊಗೊಂಡೆ. ಈ ಕಲರ್ ಅವನ ಹತ್ರ ಇರಲಿಲ್ಲ, ಈ ಥರ ಕಾಂಬಿನೇಷನ್ನು ಹಾಗಾಗಿ ತೊಗೊಂಡು ಇದು ಮ್ಯಾಕ್ಸಲ್ಲಿ ತೊಗೊಂಡಿದ್ದು. ಇದು ಒನ್ ನೈಂಟಿ ನೈನು ಇದು ಪ್ರೈಸ್ ಬಂದು. ಇದೊಂದು ತೊಗೊಂಡೆ ನೋಡಿ. ಆಮೇಲೆ ನೆಕ್ಸ್ಟು ಫಸ್ಟ್ ಅದ್ಭುತ ತೋರಿಸ್ಬಿಡ್ತೀನಿ ಎಲ್ಲ. ಇದೊಂದು ಶಾರ್ಟ್ಸ್ ತೊಗೊಂಡೆ ಅವನಿಗೆ. ಇದು ಬಂದು ವಿಶಾಲಲ್ಲಿ ತೊಗೊಂಡಿದ್ದು.
ಇದು two ninety nine, mostly discount ಆಗಿ ಒನ್ ನೈಂಟಿ ನೈನ್ಗೇನೋ ಸಿಕ್ತು ಅನ್ಕೋತೀನಿ. ಇದು ಇದು ಒನ್ ನೈಂಟಿ ನೈನು. ಮತ್ತು ಅವ್ನಿಗೆ ಒಂದು ಪೇರ್ ಇದು ತೊಗೊಂಡೆ, ಚೆನ್ನಾಗಿದೆ ಅಲ್ಲ ಕ್ಯೂಟಾಗಿ. ಮತ್ತು ಈ ಏನು ಈ ಟೀ ಶರ್ಟ್ಗೆ ಇದು ಮ್ಯಾಚ್ ಆಗುತ್ತೆ, ಬ್ಲೂ ಜೀನ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದು ತೊಗೊಂಡೆ. ಇದು ಕೂಡ one ninety nine, two twenty nine ಏನೋ ಇದೆ, ಒನ್ ನೈಂಟಿ ನೈನ್ ಕೊಟ್ಟಿದ್ದು ಇದಕ್ಕೆ. ಇದೊಂದು ತೊಗೊಂಡೆ, ವಿಶಾಲಲ್ಲಿ ತೊಗೊಂಡಿದ್ದು. ಆಮೇಲೆ ಇದೊಂದು ಆಲ್ಫಾಬೆಟ್ದು, ಅವನು ಇದು ಓಪನ್ ಮಾಡಿಲ್ಲ, ಯಾಕೆಂದರೆ ಅವನಿಗೆ ಬರ್ಡೇಗೆ ಅಂತ ತೊಗೊಂಡಿರೋದಲ್ವ, ಸೊ ಇದನ್ನೆಲ್ಲ ಗಿಫ್ಟ್ ರ್ಯಾಪ್ ಮಾಡಿಸಿ ಅವನಿಗೆ ಕೊಡಬೇಕು, ಅವನ ಕೈಲಿ ಓಪನ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದನ್ನ ಓಪನ್ ಮಾಡಲ್ಲ. ಹೀಗೆ ನೋಡಿ ಇಲ್ಲಿ ಇದು ಆಲ್ಫಾಬೆಟ್ನ ಈಗ ರಿಮೂವ್ ಮಾಡಿ ಅದ್ರದ್ದು ಪ್ಲೇಸ್ ಏನಿರುತ್ತೆ ಅಲ್ಲಿ ಹಾಕೋದು, ಆ ಥರದ್ದಿದು. ಇದೊಂದು ತೊಗೊಂಡೆ, ಇದು ನೈಂಟಿ ನೈನ್. ವಿಶಾಲಲ್ಲಿ ಕಿಡ್ಸ್ದು ಟಾಯ್ಸ್ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಇದೊಂದು ನೈಂಟಿ ನೈನ್ ಕೊಟ್ಟು ತಗೊಂಡೆ ಇದೊಂದು. ಆಮೇಲೆ ಇದೊಂದು ಎಷ್ಟು ಕ್ಯೂಟಾಗಿದೆ ಅಲ್ಲ, ಇದು ಬಂದು ಮ್ಯಾಕ್ಸಲ್ಲಿ ತೊಗೊಂಡಿದ್ದು, ನಂಗೆ ತುಂಬ ಇಷ್ಟ ಆಯಿತು. ಸಾಫ್ಟ್ ಸಾಫ್ಟಾಗಿದೆ. ಇದು ಆ್ಯಕ್ಚುಲಿ ತಂಗಿ ಪಾಪುಗೆ ಅಂತ ಅಂದ್ಕೊಂಡೆ, ಬಟ್ ಇದನ್ನು ಅದ್ಭುತಕ್ಕೆ ತೊಗೊಂಡಿದ್ದು. ಅವನಿಗೂ ಕೊಡ್ಸೋಣ ಅನ್ಕೊಳ್ಳೋಷ್ಟ್ರೊಳಗಡೆ ಅವನು ಅಳ್ತಾನೆ, ಏನೇ ತೊಗೊಂಡ್ರು ಕೂಡ ಫಸ್ಟ್ ಅವನಿಗೆ ಕೊಡಬೇಕು. ಹಾಗಾಗಿ ಅವನು ಎಷ್ಟು ದಿನ ಆಟ ಆಡ್ತಾನೆ ಆಟ ಆಡಿ ಆಮೇಲೆ ಅವನಿಗೆ ಕೊಡ್ತಾನೆ. ಅವನಿಗೂ ಬೇರೆ ಟಾಯ್ಸ್ ತೊಗೋಬೇಕು. ಬಟ್ ಈ ಟೈಮಲ್ಲಿ ಸಾಫ್ಟ್ ಟಾಯ್ಸು ಮಕ್ಕಳಿಗೆ ಅಂದರೆ ಈಗ ಅವನಿಗೆ ಐದು ತಿಂಗಳಲ್ವ, ಐದು ತಿಂಗಳು ಮಗುಗೆಲ್ಲ ಸಾಫ್ಟ್ ಟಾಯ್ಸ್ ಕೊಡೋದೇ ಬೆಸ್ಟ್ ಅನಿಸ್ತು. ಹಾಗಾಗಿ ಇದೇ ನಾವು ಜಾಸ್ತಿ ಆಟ ಆಡಲ್ಲ ಅಲ್ಲ ಅದ್ಭುತ, ಅವನು ಕೊಟ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಬಟ್ ಬರ್ಡೇ ಗಿಫ್ಟ್ ಅಂತ ಅವನಿಗೆ ಕೊಡಿಸ್ತಾ ಇರೋದು ಇದನ್ನು. ಇದು ಬಂದು ಒನ್ ನೈಂಟಿ ನೈನ್ ಮ್ಯಾಕ್ಸಲ್ಲಿ ಇದೊಂದು ತೊಗೊಂಡೆ. ಮತ್ತು ಇಲ್ಲಿ ಟಂಟಣ, ಇದು ಕೂಡ ಅದ್ಭುತಕ್ಕೆ. ಇದು ಎಷ್ಟು ಗೊತ್ತಾ ಪ್ರೈಸು? ಟೂ ನೈಂಟಿ ನೈನ್. ಇದರಲ್ಲಿ ಏನು ಡಿಸ್ಕೌಂಟ್ ಆಗಲಿಲ್ಲ, ಟೂ ನೈಂಟಿ ನೈನ್ ಇದು. ಇದನ್ನು ಓಪನ್ ಮಾಡಿಲ್ಲ, ತುಂಬ ಚೆನ್ನಾಗಿದೆ. ಅವನು ಯಾವಾಗ ವಿಶಾಲು ಕರ್ಕೊಂಡೋದ್ರು ಇದನ್ನು ಕೊಡಿಸಿ ಅಂತ ಕೇಳ್ತಾ ಇದ್ದ. ಅದಕ್ಕೆ ಈ ಸಲ ಅವನ್ನ ಕರ್ಕೊಂಡು ಹೋಗ್ದೇನೆ ಇದನ್ನೆಲ್ಲ ತೊಗೊಬಂದಿರೋದು. ಯಾವುದೂ ಕೂಡ ಅವ್ನು ನೋಡಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಲ್ಲ ಅದೆಲ್ಲ ಅವ್ನು ಕರ್ಕೊಂಡೋಗಿ ತಗೊಂಡು ಬಂದಿರೋದು. ಇದನ್ನೆಲ್ಲ ಅವ್ನು ಯಾವತ್ತೂ ನೋಡೇ ಇಲ್ಲ. ಇದನ್ನೆಲ್ಲ ಎತ್ತಿ ಮೊದಲೇ ಪರ್ಚೇಸ್ ಮಾಡಿ ಎತ್ತಿ ಇಟ್ಬಿಟ್ಟಿರೋದು, ಅವ್ನಿಗೆ ತೋರಿಸ್ಬಾರ್ದಂತ ಎಲ್ಲ ಗಿಫ್ಟ್ ರ್ಯಾಪ್ ಮಾಡಿ ಅವನಿಗೆ ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂತ. ತುಂಬ ಚೆನ್ನಾಗಿದೆ ನೋಡಿ ಇದು. ಇದೊಂದು ತೊಗೊಂಡೆ. ಇದಿಷ್ಟು ಅದ್ಭುತ ಶಾಪಿಂಗು. ಮತ್ತೀಗ ಅರುಣ್ ತೋರಿಸ್ತೀನಿ. ಅರುಣ್ ಏನು ಜಾಸ್ತಿ ಪರ್ಚೇಸ್ ಮಾಡಿಲ್ಲ, ಒಂದೆರಡು ಡೆನಿಮ್ಸ್ ತೊಗೊಂಡ್ರು. ಇದೊಂದು ಬ್ಲೂ ಡೆನಿಮ್ ಒಂದು ತೊಗೊಂಡ್ರು. ಮತ್ತು ಸೇಮ್ ಅಲ್ಲೇ ಇದೊಂದು ಲೈಟ್ ಶೇಡ್ ಒಂದು, ಅದು ಡಾರ್ಕು ಇದು ಲೈಟು, ಇದೆರಡು ತೊಗೊಂಡ್ರು. ಇದು ಪ್ರೈಸ್ ಬಂದು ಒನ್ ಟು ಡಬಲ್ ನೈನ್ ಇದೆ, ಎರಡೂ ಸೇಮ್ ಪ್ರೈಸು. ಬಟ್ ಡಿಸ್ಕೌಂಟಾಗಿ ಎಷ್ಟಾಯಿತು ಅನ್ನೋದು ನನಗೆ ಗೊತ್ತಿಲ್ಲ. Maybe seven ninety nine seven ninety nine ಇರ್ಬೋದೇನೋ ಇದು. ಇದೆರಡು ತೊಗೊಂಡ್ರು. ಮತ್ತು ಇದೊಂದು ಶರ್ಟು, ಇದು ಬಂದು ಹೊರಗಡೆ ತೊಗೊಂಡಿರೋದು, ಅವರು ಮಾಮೂಲಿ ಹೊರಗಡೆ ತೊಗೊಂಡಿರೋದು ಇದು. ಅವ್ರ ಡ್ಯಾಡಿನೇನೋ ತಂದು ಕೊಟ್ಟಿರೋದು ಏನೋ ಇರ್ಬೋದು ಅಂತ ಅನ್ಕೋತೀನಿ. ನಾನು ಇದರಲ್ಲೇ ಇದನ್ನು ಯಾಕೆ ಇನ್ಕ್ಲೂಡ್ ಮಾಡಿದೆ ಅಂದರೆ ಒಟ್ಟಿಗೆ ಶಾಪಿಂಗ್ ಎಲ್ಲ ಒಟ್ಟಿಗೆ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಇದನ್ನೇನು ನಾವು ಅಲ್ಲಿ ತೊಗೊಳ್ಳಿಲ್ಲ, ಜೊತೆಲೇ ಇತ್ತಲ್ಲ ಅದಕ್ಕೆ ಇದನ್ನು ತೋರಿಸ್ದೆ. ಇದೊಂಥರ ಚೆನ್ನಾಗಿದೆ ಕಲರು. ಇದೇ ಕಲರಲ್ಲಿ ಅದ್ಭುತಕ್ಕೆ ಮ್ಯಾಕ್ಸಲ್ಲಿ ನೋಡಿದೆ ನಾನು, ಸೇಮ್ ಟು ಸೇಮ್ ಇತ್ತು. ಬಟ್ ಅವ್ನ ಸೈಜ್ ಸಿಕ್ಕಲಿಲ್ಲ. ಏನೋ ಟ್ವೆಂಟಿ ಫೋರ್ ಮಂತ್ ತನಕ ಮಾತ್ರ ಇತ್ತು. ಈಗ ಅವನಿಗೆ ಟೂ ಟು ತ್ರೀ ಇಯರ್ಸ್ ಇಲ್ಲ ತ್ರೀ ಟು ಫೋರ್ ಇಯರ್ಸ್ ನಾನು ತೊಗೊಳೋದು. Usually three to four years ಸ್ವಲ್ಪ ದೊಡ್ಡದೇ ತೊಗೋತೀನಿ. ಅದು ಸಿಕ್ಕಲಿಲ್ಲ, ಹಾಗಾಗಿ ಏನು ಮಾಡೋದು ಅಂದ್ಕೊಂಡು ಬಂದೆ. ಆದರೂ ಸರ್ಚ್ ಮಾಡ್ತೀನಿ, ಸಿಕ್ಕಿದ್ರೆ ತೊಗೋತೀನಿ. ಇಬ್ರಿಗೂ ಒಂದೇ ಥರ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದೊಂದು ಆರೋದು ಶರ್ಟು, ಇದ್ರ ಪ್ರೈಸು ಪ್ರೈಸ್ ಟ್ಯಾಗ್ ಇಲ್ಲ. ಇದೊಂದು ತೊಗೊಂಡ್ರು ನೋಡಿ, ಇದು ಬ್ಲೂ ಕಲರ್ ತುಂಬ ಚೆನ್ನಾಗಿದೆ, ನೇವಿ ಬ್ಲೂ. ಇದೊಂದು ತೊಗೊಂಡ್ರು, ಇದು ಪ್ರೈಸ್ ಗೊತ್ತಿಲ್ಲ, ಬೇಜಾರು ಮಾಡ್ಕೋಬೇಡಿ ಎಷ್ಟು ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದನ್ನ ಸೆಲೆಕ್ಟ್ ಮಾಡಿದ್ದೆ ನಾನು ಆ್ಯಕ್ಚುಲಿ. ಅವರು ಇನ್ನೊಂದು ಮೆರೂನ್ ಕಲರ್ ತೊಗೊಳಕ್ಕೆ ಅಂದ್ಕೊಂಡು ರೆಡಿಯಾಗಿದ್ರು, ನಾನು ಈ ಕಲರ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಇದನ್ನು ತೆಕ್ಕೊಟ್ಟಿದ್ದು. ಇದಿಷ್ಟು. ಮತ್ತು ನಾನೊಂದು ಸ್ಟ್ರಗ್ ತೊಗೊಂಡೆ, ಇದು ಕೂಡ ಬ್ಯಾ ಇದು ಬ್ರ್ಯಾಂಡೆಡ್ ಫ್ಯಾಕ್ಟ್ರಿ ಔಟ್ಲೆಟ್ ಇರುತ್ತಲ್ಲ ನೋಡಿ, ಅಲ್ಲಿ ತೊಗೊಂಡಿದ್ದು ಇದು ಸ್ಟ್ರಗ್ಗು. ಟೂ ಫಿಫ್ಟಿ ಇದು ಬಂದು. ಮೇ ಬಿ ನನಗೆ ಚಿಕ್ಕದಾಗ್ಬೋದು, ಬಟ್ ವೇರ್ ಮಾಡ್ತಾ ಮಾಡ್ತಾ ಇದು ಎಕ್ಸ್ಪೆಂಡ್ ಆಗುತ್ತಲ್ವ, ಅದಕ್ಕೋಸ್ಕರ ಅಂತಲೇ ನಾನು ಇದನ್ನು ತಗೊಂಡೆ. ಚೆನ್ನಾಗಿದೆ ಅಲ್ವಾ, ಟೂ ಫಿಫ್ಟಿ ಇದು. ಮತ್ತು ಒಂದು ಟಾಪ್ ತಗೊಂಡೆ, ಕುರ್ತಾ, ಒಂದು ಕುರ್ತಾ ತಗೊಂಡೆ. ನಾನು ಅಲ್ಲಿ ಟ್ರೆಂಡ್ಸಲ್ಲಿ ಯಾ ಏನು ಪರ್ಚೇಸ್ ಮಾಡಲಿಲ್ಲ, because ಎಲ್ಲ ಆಫರ್ಸ್ ಏನೂ ಇರಲಿಲ್ಲ. ಅದು ಅಲ್ಲದೆ ಯಾಕೋ ಈ ಸಲ ಬೇಜಾರಾಯಿತು ನನಗೆ, ಇಷ್ಟೊಂದು ದುಡ್ಡು ಕೊಡಬೇಕಾ ಅಂತ, ಅದಕ್ಕೋಸ್ಕರ ತೊಗೊಂಡಿಲ್ಲ. ಇದೊಂದು ಮಾತ್ರ ಟೂ ಫಿಫ್ಟಿ ಕೊಟ್ಟು ತೊಗೊಂಡೆ. ಆಮೇಲೆ ನನ್ನ ಫ್ರೆಂಡ್ ಹೇಳ್ದಂಗೆ ಎಲ್ಲ ಆಫರ್ ಮುಗಿದ ಮೇಲೆ ಹೋಗಿದೆ, ಇಷ್ಟು ದಿನ ಸ್ವಲ್ಪ ಬೇಗನೆ ಹೋಗಿ ಪರ್ಚೇಸ್ ಮಾಡ್ತಿದ್ದೆ, ಈ ಸಲ ಮಾತ್ರ ಆಫರ್ ಎಲ್ಲ ಮುಗ್ದೋಗಿತ್ತು. ಹಾಗಾಗಿ ನಾನೇನು ಪರ್ಚೇಸ್ ಮಾಡಿಲ್ಲ. ಲಾಸ್ಟಲ್ಲಿ ಒಂದೆರಡು ಅದು ಇಷ್ಟ ಆಗಿತ್ತು ನಿಮ್ಗೆ, ಅಲ್ಲಿ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಂಥರ ವೈನ್ ಕಲರು ಮತ್ತು ನೇವಿ ಬ್ಲೂ ಕಲರ್, ಅದೆರಡೂ ಇಷ್ಟ ಆಯಿತು. ಅದು ಏನು ಆಫರ್ ಇತ್ತು ಅಂದರೆ six ninety nine six ninety nine ಇತ್ತು. ಬೈ ಟು ಪರ್ಚೇಸ್ ಮಾಡಿದ್ರೆ ಟೂ ಹಂಡ್ರೆಡ್ ಅಂತ ಅಲ್ಲಿ ಸೈನೇಜ್ ಹಾಕಿದ್ರು. ಬಟ್ ಅಲ್ಲಿ ಹೋಗಿ ಕೇಳಿದಾಗ ಇಲ್ಲ, ಅದು ಎಮ್ ಆರ್ ಪಿ ಏನಿದೆ ಅದೇ ಅಂತ ಅಂದರು. ಬೇಜಾರಾಯಿತು, ಅದು ಬೇಡ ಅಂತ ಅಂದ್ಬಿಟ್ಟು ಬಿಟ್ಟು ಬಂದೆ. ನೆಕ್ಸ್ಟು ನಾಳೆನೂ ಹೋದಾಗ ಬೇರೆ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಜುಡಿಯೋದಲ್ಲಿ ಆದರೆ ಶಾಪಿಂಗ್ ಮಾಡ್ತೀನಿ. ಓಕೆ, ಇಷ್ಟು ಇವತ್ತಿನ ಶಾಪಿಂಗು ಏನೇನು ಪರ್ಚೇಸ್ ಮಾಡಿದ್ದು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸಿದ್ದೀನಿ. ಆದರೆ ನನ್ನ ಶಾಪಿಂಗು ಇನ್ನೂ ಮುಗ್ದಿಲ್ಲ, ಈಗ ಸ್ಟಾರ್ಟ್ ಆಗ್ತಾ ಇದೆ. ನನಗೆಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗೋ ತನಕನೂ ಶಾಪಿಂಗ್ ಮಾಡ್ತೀನಿ ನಾನು. ಯಾಕಂದರೆ ವರ್ಷಕ್ಕೆ ಒಂದೇ ಸಲ ನಾನು ಶಾಪಿಂಗ್ ಮಾಡೋದು, ನೀಟಾಗಿ ಮಾಡೋದು ಅಂದರೆ ವರ್ಷಕ್ಕೆ ಒಂದೇ ಸಲ ಈ ಟೈಮಲ್ಲಿ, ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಮಾತ್ರ ನಾನು ಶಾಪಿಂಗ್ ಮಾಡೋದು. ಮಧ್ಯೆ ಇನ್ನೂ ಶಾಪಿಂಗ್ ಮಾಡಲ್ಲ. ಏನೋ ತೊಗೊಂಡ್ರೆ ಒಂದೋ ಎರಡೋ ತೊಗೋತೀನಿ, ಅಷ್ಟು ಬಿಟ್ಟರೆ ಏನು ಶಾಪಿಂಗ್ ಮಾಡೋದಿಲ್ಲ. ಸ್ವಲ್ಪ ಆನ್ಲೈನಲ್ಲೂ ಕೂಡ ಒಂದೆರಡು ಒಂದೆರಡು ಡೆನಿಮ್ಸ್ ತರಿಸಿದ್ದೀನಿ, ಅದು ಯಾವ್ದ್ಯಾವುದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲೈಕನ್ನ ಕ್ಲಿಕ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಏನು ಅನ್ನಿಸ್ತು ಮತ್ತು ಇದರಲ್ಲೆಲ್ಲ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಪ್ಲೀಸ್ ಲೈಕ್ನ ಸಾರಿ ಕಮೆಂಟ್ನ ಮಾಡಿ, ಆಯಿತಾ? ನೆಕ್ಸ್ಟ್ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.